ಪ್ರಪಂಚದಲ್ಲಿ ಯಾವುದೇ ಆಗಲಿ ಅದು ಇದ್ದಾಗ ಅದರ ಮೌಲ್ಯ ಗೊತ್ತಾಗೋದಿಲ್ಲ, ಅದು ಇಲ್ಲದಿದ್ದರೆ ಮಾತ್ರ ಅದರ ಮೌಲ್ಯ ಗೊತ್ತಾಗುತ್ತೆ. science ಪ್ರಕಾರ ನಮ್ಮ ಭೂಮಿಯ ಮೇಲೆ ಮೊದಲಿಗೆ ಯಾವ ಉಪಗ್ರಹ ಇಲ್ಲದೆ ಸೂರ್ಯನ ಸುತ್ತ ಭೂಮಿ ತಿರುಗುತ್ತಾ ಇತ್ತು. ಆ ಸಮಯದಲ್ಲಿ ಭೂಮಿಯ ಮೇಲೆ ಎಂತಹ ಜೀವಿಗಳು ಕೂಡ ವಾಸ ಮಾಡಿಕೊಂಡಿರಲಿಲ್ಲ. ಹೀಗೆ ಸರಿಸುಮಾರಾಗಿ 4.6 ಮಿಲಿಯನ್ ವರ್ಷಗಳ ಕೆಳಗೆ ಒಂದು ಗ್ರಹಶಕಲ ಭೂಮಿಯನ್ನ ಡಿಕ್ಕಿ ಹೊಡೆಯಿತು. ಅದರ ಪ್ರಭಾವವಾಗಿ ಭೂಮಿಯ ಸ್ವಲ್ಪ ಭಾಗ ಭೂಮಿಯಿಂದ ಬೇರಾಗಿ ಒಂದು ಆರ್ಬಿಟ್ನಲ್ಲಿ ಭೂಮಿಯ ಸುತ್ತ ತಿರುಗಲು ಆರಂಭಿಸಿತು. ಹಾಗೆ ಬಿಡುಗಡೆಗೊಂಡ ಆ ಚಿಕ್ಕ ಭಾಗವೇ ಪ್ರಸ್ತುತ ನಾವು ನೋಡುವ ಚಂದ್ರ. ಚಂದ್ರ ನಮಗೆ ಸರಿಸುಮಾರಾಗಿ 3,84,399 ಕಿಲೋಮೀಟರ್ಗಳ ದೂರ ಇದ್ದಲ್ಲಿ ಇದ್ದಾನೆ. ಈ ದೂರದಲ್ಲಿ ಚಂದ್ರನಿಂದ ಪ್ರತಿಫಲಿತವಾದ ಬೆಳಕು ಭೂಮಿಯನ್ನ ತಲುಪಲು ಸುಮಾರು 1.3 ಕ್ಷಣಗಳು ಹಿಡಿಯುತ್ತವೆ. ಇನ್ನು ಚಂದ್ರನ ವ್ಯಾಸ 3,474 ಕಿಲೋಮೀಟರ್ಗಳಿದ್ದು ಭೂಮಿಗಿಂತ 3.7ರಷ್ಟು ಕಡಿಮೆ ಇದ್ದಾನೆ ಚಂದ್ರನ ವ್ಯಾಸ. ಇದು ಸೌರಮಂಡಲದ ಐದನೇ ಅತಿ ದೊಡ್ಡ ಗ್ರಹ ಮತ್ತು ಐದನೇ ಅತಿ ಭಾರವಾದ ಉಪಗ್ರಹವಾಗಿದೆ. ಭೂಮಿಯ ಮೇಲಿನ ಉಬ್ಬರ ಇಳಿತಗಳಿಗೆ ಚಂದ್ರನ ಗುರುತ್ವಾಕರ್ಷಣೆಯೇ ಕಾರಣ. ಚಂದ್ರನು ಭೂಮಿಯ ಸುತ್ತ 27.3 ತಿಂಗಳಿಗೊಮ್ಮೆ ಪರಿಭ್ರಮಿಸ್ತಾ ಇರ್ತಾನೆ. ಭೂಮಿ, ಚಂದ್ರ, ಸೂರ್ಯ ವ್ಯವಸ್ಥೆಯಲ್ಲಿ ಆವರ್ತಿಸುವ ಬದಲಾವಣೆಗಳ ಕಾರಣದಿಂದ ಚಂದ್ರನ ಕಲೆಗಳು ಉಂಟಾಗುತ್ತವೆ ಎಂದು ಹೇಳುತ್ತಾರೆ. ಈ ಪಕ್ಷಗಳು 29.5 ದಿನಗಳಿಗೊಮ್ಮೆ ಆವರ್ತಿಸುತ್ತವೆ. ಭೂಮಿಯನ್ನುಳಿದು ಮಾನವರು ನಡೆದಾಡಿರುವ ಏಕೈಕ ಆಕಾಶ ಅಂದ್ರೆ ಇನ್ನು ಚಂದ್ರನು ಸಮಕಾಲಿಕ ಪರಿಭ್ರಮಣದಲ್ಲಿರುವುದರಿಂದ ಅದರ ಒಂದೇ ಮುಖವು ಯಾವಾಗಲೂ ಭೂಮಿಯ ಕಡೆಗೆ ತಿರುಗಿರುತ್ತದೆ. ಬಹಳ ಹಿಂದೆ ಭೂಮಿ ಉಂಟು ಮಾಡಿದ ಉಬ್ಬರವಿಳಿತಗಳ ಘರ್ಷಣಾ ಪರಿಣಾಮಗಳಿಂದಾಗಿ ಚಂದ್ರನ ಅಕ್ಷೀಯ ಪರಿಮಾಣವು ನಿಧಾನವಾಗಿ ಅದು ಭೂಮಿಯ ಜೊತೆ ಹೀಗೆ ಉಬ್ಬರವಿಳಿತಗಳ ಹಿಡಿತದಲ್ಲಿ ಸಿಲುಕಿಕೊಂಡಿತು. ಇನ್ನು ಚಂದ್ರನು ನಮ್ಮಿಂದ ಸರಿಸುಮಾರಾಗಿ 3,24,000 ಕಿಲೋಮೀಟರ್ ದೂರದಲ್ಲಿದ್ದಾನೆ ಎನ್ನುವುದು ಈಗಾಗಲೇ ಹೇಳಲಾಗಿದೆ. ಚಂದ್ರನ ವ್ಯಾಪ್ತಿ ಭೂಮಿಗಿಂತ 4 ಪಟ್ಟು ಸಣ್ಣದು. ಇನ್ನು ಚಂದ್ರನ ಭಾರ ನಮ್ಮ ಭೂಮಿಗಿಂತ 81% ಕಡಿಮೆ ಇದೆ. ನಾವು ಪ್ರಸ್ತುತ ಈ ರೀತಿಯಾಗಿ ಜೀವನ ನಡೆಸುತ್ತಿದ್ದೇವೆ ಅಂದರೆ ಅದಕ್ಕೆ ಕಾರಣ ಚಂದ್ರನೇ ಅಂತ ಹೇಳಬಹುದು. ಯಾಕಂದ್ರೆ ಸಮುದ್ರದಲ್ಲಿರುವ ಜಂತುಗಳು ಕೂಡ ಕಾರಣವಾಗುತ್ತವೆ. ಕೆಲವು ಲಕ್ಷ ಕಿಲೋಮೀಟರ್ ದೂರದಲ್ಲಿರುವ ಚಂದ್ರನು ಒಂದು ವೇಳೆ ಇಲ್ಲದಿದ್ದರೆ ಏನಾಗುತ್ತಿತ್ತು ಗೊತ್ತಾ? ಅದರಿಂದ ಎಂಥ ಪರಿಣಾಮಗಳನ್ನ ನಾವು ಎದುರಿಸಬೇಕಾಗುತ್ತಿತ್ತು ಅಂತ ನಿಮಗೆ ಗೊತ್ತಾ? ಚಂದ್ರನು ಇಲ್ಲದ ಭೂಮಿ ಹೇಗಿರುತ್ತಿತ್ತು ಅನ್ನುವುದನ್ನ ತಿಳಿದರೇನೆ ಆಶ್ಚರ್ಯವಾಗುತ್ತೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವೇ ಈ ವಿಡಿಯೋ. ನಮಗೆಲ್ಲರಿಗೂ ತಿಳಿದಂತೆ ಚಂದ್ರನು ಗುರುತ್ವಾಕರ್ಷಣೆ ಶಕ್ತಿಯನ್ನ ಹೊಂದಿದ್ದಾನೆ. ಸಮುದ್ರದಲ್ಲಿರುವ ನೀರಿಗೆ ತನ್ನ ಕಡೆ ಆತ ಆಕರ್ಷಿಸುತ್ತಾ ಇರ್ತಾನೆ. ಇದರಿಂದ ಸಮುದ್ರದಲ್ಲಿ ಅಲೆಗಳು ಏರ್ಪಡುತ್ತವೆ. ಒಂದು ವೇಳೆ ಚಂದ್ರನೇ ಇಲ್ಲದಿದ್ದರೆ ಸಮುದ್ರದಲ್ಲಿ ಈ ಅಲೆಗಳ ಮೂಲಕವೇ ಭೂಮಿಯ ಸ್ಪೀಡನ್ನ ಕಂಟ್ರೋಲ್ ಮಾಡಲಾಗುತ್ತದೆ. ಚಂದ್ರನು ಸಮುದ್ರದಲ್ಲಿರುವ ನೀರನ್ನ ತನ್ನ ಕಡೆಗೆ ಆಕರ್ಷಿಸುತ್ತಾ ಇರುವಾಗ ಚಂದ್ರನ ಮತ್ತು ಭೂಮಿಯ ಮಧ್ಯೆ ಒಂದು ಬಗೆಯ ಟೈಡ್ ಫಿಕ್ಷನ್ ಜರುಗುತ್ತದೆ. ಈ ಫಿಕ್ಷನ್ದಿಂದಲೇ ಭೂಮಿಯ ಸ್ಪೀಡ್ ಕಂಟ್ರೋಲ್ ಆಗುತ್ತದೆ. ಇನ್ನು ಅರ್ಥ ಆಗುವ ರೀತಿಯಲ್ಲಿ ಹೇಳಬೇಕು ಅಂದ್ರೆ ನಾವು ಒಬ್ಬರೇ ಗುಂಡಗೆ ತಿರುಗಿದಾಗ ಬಹಳ ಸ್ಪೀಡ್ ಆಗಿ ತಿರುಗುತ್ತೇವೆ. ಆದರೆ ಹಾಗೆ ತಿರುಗುವಾಗ ನಮ್ಮ ಕೈಗೆ ಒಂದು ವಸ್ತುವನ್ನ ಕೊಟ್ಟು ತಿರುಗಲು ಹೇಳಿದರೆ ಸ್ಪೀಡ್ ಆಟೋಮೆಟಿಕಲಿ ಕಡಿಮೆ ಆಗುತ್ತದೆ. ಹಾಗೆಯೇ ಇದೇ ರೀತಿಯಲ್ಲಿ ಚಂದ್ರನಿಗೆ ಭೂಮಿಗೆ ಮಧ್ಯೆ ಇರುವ ಈ ಗ್ರಾಫಿಟಿಯಿಂದ ಭೂಮಿ ಸ್ಪೀಡಾಗಿ ತಿರುಗಲು ಸಾಧ್ಯವಾಗುತ್ತಿಲ್ಲ. ಈ ವಿಧವಾಗಿ ಚಂದ್ರನು ಭೂಮಿಯ ಸ್ಪೀಡನ್ನ ಕಂಟ್ರೋಲ್ ಮಾಡ್ತಾ ಇದ್ದಾನೆ. ನಿಜವಾಗ್ಲೂ ಹೇಳಬೇಕು ಅಂದ್ರೆ ಚಂದ್ರನೇ ಇಲ್ಲದಿದ್ದರೆ ಭೂಮಿ ಈಗ ತಿರುಗುವ ಸ್ಪೀಡ್ಗಿಂತ ಅದೆಷ್ಟೋ 100 ಪಟ್ಟು ವೇಗವಾಗಿ ತಿರುಗುತ್ತಿತ್ತಂತೆ. ಇದರಿಂದ ಭೂಮಿಯಲ್ಲಿ ಕೇವಲ ಒಂದು ದಿನಕ್ಕೆ 6ರಿಂದ 7 ಗಂಟೆಗಳು ಮಾತ್ರವೇ ಇರುತ್ತಿದ್ದವಂತೆ. ಅಂದರೆ ಒಂದು ವರ್ಷಕ್ಕೆ ಸರಿಸುಮಾರಾಗಿ 1234 ದಿನಗಳು. ಭೂಮಿ ಹೀಗೆ ಸ್ಪೀಡಾಗಿ ತಿರುಗೋದ್ರಿಂದಲೇ ಸೂರ್ಯನಿಂದ ಬರುವ ಕಿರಣಗಳು ಕಾಂತಿ ಸರಿಯಾಗಿ ಗ್ರಹಿಸದೆ ಭೂಮಿಯ ಮೇಲೆ ಇರುವ ಟೆಂಪರೇಚರ್ ಬಹುಬೇಗ ಮೈನಸ್ಗೆ ಹೋಗೋದು, ಬಹುಬೇಗ ಅಷ್ಟೇ ಡಿಗ್ರಿ ಹೆಚ್ಚಾಗಿ ಉಷ್ಣಗ್ರತೆ ಹೆಚ್ಚೋದು ಕಾಣಬರುತ್ತಿತ್ತಂತೆ. ಅಷ್ಟೇ ಅಲ್ಲದೆ ಈ ಸ್ಪೀಡ್ನಿಂದ ಭೂಮಿಯ ಮೇಲೆ 200 ಕಿಲೋಮೀಟರ್ನಷ್ಟು ವೇಗವಂತವಾದ ಗಾಳಿಯು ಬೀಸಲಾಗುತ್ತಿತ್ತಂತೆ. ಇದರಿಂದ ಭಯಂಕರವಾದ ತುಫಾನ್ ಮತ್ತು ಕೊನೆಗೆ ಮನುಷ್ಯರು ಇಲ್ಲಿ ಜೀವಿಸುವುದೇ ಬಹಳ ಕಷ್ಟವಾಗಿ ಜರುಗುತ್ತಿತ್ತಂತೆ. ಚಂದ್ರ ಮತ್ತು ಸೂರ್ಯನ ನಡುವೆ ಇರುವ ಗ್ರಾವಿಟಿಯಿಂದ ನಾವು ಭೂಮಿಯ ಮೇಲೆ 22ರಿಂದ 23.5 ಡಿಗ್ರಿಗಳು ಮಾತ್ರವೇ ಇದೀಗ ತಿರುಗ್ತಾ ಇದೆ. ಒಂದು ವೇಳೆ ಭೂಮಿ ಸೂರ್ಯನಿಗೆ ಹತ್ತಿರವಾಗಿ ಹೋದರೂ ಕೂಡ ಭೂಮಿಯ ಆಂಗಲ್ ಬದಲಾಗದಂತೆ ಚಂದ್ರನು ತನ್ನ ಗುರುತ್ವಾಕರ್ಷಣ ಶಕ್ತಿಯಿಂದ ಭೂಮಿಯ ಮೇಲೆ, ಈ ಕಾರಣದಿಂದಾಗಿಯೇ ಭೂಮಿಯ ಮೇಲೆ ಇತರ ಪ್ರಾಂತಗಳು ನೀರಿನ ಆವೃತವಾಗಿ ಇರುವುದನ್ನು ಕಾಣುತ್ತೇವೆ. ಅದೇ ಚಂದ್ರನ ಗುರುತ್ವಾಕರ್ಷಣ ಶಕ್ತಿ ಇಲ್ಲದೇ ಇದ್ದರೆ ಭೂಮಿಯ axis ಪಾಯಿಂಟ್ ಬದಲಾಗಿ ಹೋಗುತ್ತದೆ. ಇದರಿಂದ ಭೂಮಿ ಸೂರ್ಯನಿಗೆ ಎದುರಾಗಿ ಬರುವ ಅವಕಾಶ ಹೆಚ್ಚಾಗಿರುತ್ತದೆ. ಇದರಿಂದ ವಾತಾವರಣದಲ್ಲಿ ಬಹಳಷ್ಟು ಏರುಪೇರು ಜರುಗುತ್ತದೆ. ಉದಾಹರಣೆಗೆ 15ರಿಂದ 50 ಡಿಗ್ರಿ ಆಂಗಲ್ ಅಲ್ಲಿ ಮಾರ್ಸ್ ಬಗ್ಗಿರುತ್ತದೆ. ಒಂದು ಬಾರಿ ಅದು 17,000 ಇದ್ದರೆ ಮತ್ತೊಂದು ಬಾರಿ 50 ಡಿಗ್ರಿ ಆಂಗಲ್ನಲ್ಲಿ ಈ ಮಾರ್ಸ್ ಬದಲಾಗುತ್ತದೆ. ಇದರಿಂದ ಆ ಗ್ರಹದ ಮೇಲೆ ನಿಮಿಷಗಳಲ್ಲಿ ಎಷ್ಟೋ ಬಗೆಯ ವಾತಾವರಣಗಳಲ್ಲಿ ಏರುಪೇರು ಕಂಡುಬರುತ್ತದೆ. ಇದರ ಕಾರಣದಿಂದ ಅದು ಅದರ ಗ್ರಾವಿಟಿ ಕಂಟ್ರೋಲ್ ಮಾಡಲು ಆಗುವುದಿಲ್ಲ. ಕೇವಲ 20 ಡಿಗ್ರಿ ಆಂಗಲ್ ಬದಲಾಗೋದ್ರಿಂದ ವಾತಾವರಣದಲ್ಲಿ ಆಗಲೇ -25 ಡಿಗ್ರಿ ಇದ್ದರೆ ಒಂದೇ ಒಂದು ಸೆಕೆಂಡ್ನಲ್ಲಿ ಅಥವಾ ನಿಮಿಷದಲ್ಲಿ +75 ಡಿಗ್ರಿ ಆಗುವ ಸಾಧ್ಯತೆಗಳಿರುತ್ತವೆ. ಇನ್ನು ಈ ಚಂದ್ರನ ಕಾರಣದಿಂದಾಗಿಯೇ ಸಮುದ್ರದಲ್ಲಿ ಅನೇಕಾನೇಕ ಬಗೆಯ ಜೀವಿಗಳು ಬದುಕು ನಡೆಸುತ್ತಿವೆ. ಈ ಕಾರಣದಿಂದ ಚಂದ್ರನು ಅನೇಕಾನೇಕ ಜೀವಿಗಳಿಗೆ ಪ್ರಾಣಪ್ರದಾತನು. ಚಂದ್ರೋದಯದಿಂದಲೇ ಆ ಜೀವಿಗಳು ಸಮುದ್ರದಿಂದ ಈಚೆ ಬಂದು ಆಹಾರವನ್ನ ಬೇಟೆಯಾಡುತ್ತವೆ. ತಮಗಿಂತ ಶಕ್ತಿಶಾಲಿ ಪ್ರಾಣಿಗಳಿಗೆ ಅವು ಆಹಾರವಾದರೆ ಅವುಗಳಿಗಿಂತ ಶಕ್ತಿಶಾಲಿ ಪ್ರಾಣಿಗಳಿಗೆ ಇವು ಆಹಾರವಾಗಿ ಬದಲಾಗಿ ಇದು ಫುಡ್ ಚೈನ್ ಆಗಿ ನಡೆಯುತ್ತಾ ಇದೆ. ಈ ವಿಧವಾಗಿ ಚಂದ್ರನು ಸಾಕಷ್ಟು ಜೀವಿಗಳಿಗೆ ಜನ್ಮ ಪ್ರದಾತ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದ್ರೆ ಮೊಟ್ಟ ಮೊದಲು ಜೀವಿ ಬಂದುದು ಕೂಡ ನೀರಿನಿಂದಲೇ. ಸಮಸ್ತ ಜೀವಕೋಟಿ ನೀರಿನಿಂದಲೇ ಉದ್ಭವಿಸಿತು ಎಂದು ಕೂಡ ಹೇಳಲಾಗುತ್ತದೆ. ಒಂದು ವೇಳೆ ಚಂದ್ರನೇ ಇಲ್ಲದಿದ್ದರೆ ಈ ಸಮುದ್ರ ಕೂಡ ಇರೋದಿಲ್ಲ. ಅದರಿಂದ ಅನೇಕ ಬಗೆಯ ಜೀವಿಗಳು ನಾಶ ಹೊಂದುತ್ತವೆ. ಇದರ ಪ್ರಭಾವದಿಂದ ಮನುಷ್ಯರ ಮೇಲೆ ಸಾಕಷ್ಟು ತೀವ್ರವಾದ ಪರಿಣಾಮಗಳು ಇರುತ್ತವೆ. ಇವೆಲ್ಲ ಜರುಗಬೇಕಾದ್ರೆ ಮೊದಲು ನಾವು ಒಂದು ಭಯಂಕರವಾದ ವಿನಾಶವನ್ನ ನೋಡಬೇಕಾಗುತ್ತದೆ. ಅದೇನಪ್ಪಾ ಅಂದ್ರೆ ಭೂಮಿ ಮೇಲೆ ಇರುವಂತಹ ನೀರು ಚಂದ್ರನ ಗುರುತ್ವಾಕರ್ಷಣ ಶಕ್ತಿಯಿಂದಲೇ ತನ್ನ ಕಡೆಗೆ ಎಳೆಯಲ್ಪಡುತ್ತಿದೆ. ಒಂದು ವೇಳೆ ಚಂದ್ರನು ಇದ್ದಕ್ಕಿದ್ದಂತೆ ಮಾಯವಾದರೆ ನೀರಿನಲ್ಲಿರುವಂತಹ ಗ್ರಾವಿಟೇಷನಲ್ ಫೋರ್ಸ್ ಇರೋದಿಲ್ಲ. ಎಷ್ಟು ನೀರನ್ನ ಚಂದ್ರನು ತನ್ನ ಗ್ರಾವಿಟೇಷನಲ್ ಫೋರ್ಸ್ನಿಂದ ಎಳೆದುಕೊಳ್ಳುತ್ತಿದ್ದಾನೋ ಅದೆಲ್ಲ ಸ್ವಸ್ಥಾನಕ್ಕೆ ಬಂದ್ಬಿಡುತ್ತವೆ. ಈ ಪ್ರಕ್ರಿಯೆ ಸಡನ್ ಆಗಿ ಜರುಗೋದ್ರಿಂದ ಭೂಮಿಯ ಮೇಲೆ ಒಂದು ಭಯಂಕರವಾದಂತಹ ಸುನಾಮಿ ಏರ್ಪಟ್ಟು ಆ ಸುನಾಮಿಯಿಂದ ಸರಿಸುಮಾರಾಗಿ ಭೂಮಿ ಮೇಲೆ 20 ರಿಂದ 30% ಜೀವಿಗಳು ನಾಶ ಹೊಂದುವ ಅವಕಾಶವಿದೆ. ಒಂದು ವೇಳೆ ಚಂದ್ರನೇ ಇಲ್ಲ ಅಂದ್ರೆ ಭೂಮಿಯ ಮೇಲೆ ಮನುಷ್ಯ ಎನ್ನುವ ಜೀವಿ ಕಂಡುಬರಲು ದುಸ್ಸಾಧ್ಯ ಎನ್ನುತ್ತಾರೆ. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಚಂದ್ರನ ಪ್ರಾಶಸ್ತ್ಯ, ಚಂದ್ರನ ಪ್ರಭಾವ, ಚಂದ್ರನ ರಕ್ಷಣೆ ಮಾನವನಿಗೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.